ಮಕ್ಕಳಿಗೆ ಹಾಲು ಕುಡಿಸ್ತಕ್ಕಂಥ ಜವಾಬ್ದಾರಿಯನ್ನು ಗಂಡಸರು ಕೊಡ್ತಕ್ಕಂಥ ಪ್ರಯತ್ನವನ್ನು ಕೂಡ ವಿಜ್ಞಾನ ಇವತ್ತು ಸಾಧಿಸ್ತಾ ಇದೆ. ಅದರ ಬಗ್ಗೆ ಗಂಭೀರ ಲೇಖನ ಇದೆ. ಅಪ್ಪ ಹಾಲುಣಿಸಬಾರದೇಕೆ? ಪುರುಷ ಗರ್ಭಧಾರಣೆ ಆಧುನಿಕ ವೈದ್ಯಕೀಯದ ಪವಾಡ. 10 ತಿಂಗಳ ಕಾಲ ಅವನ ಹೊಟ್ಟೆಯಲ್ಲಿ ಮಗುವನ್ನು ಬೆಳೆಸಿ ನಂತರ 10 ತಿಂಗಳ ನಂತರ ಮಗು ಚೆನ್ನಾಗಿ ಡೆವಲಪ್ ಆಗಿದೆ ಅಂತ ಗೊತ್ತಾದ ಮೇಲೆ ಆ ಗಂಡಸಿನ ಹೊಟ್ಟೆಯನ್ನ ಸಿಸೇರಿಯನ್ ಮಾಡಿ ಮಗುವನ್ನ ಹೊರಗಡೆ ಅವ್ರು ಯಾರೋ ತಂದೆ ತಾಯಿಗಳು ಮಾಡಿದ ಪಾಪ ಕರ್ಮಗಳು ಇನ್ನೊಂದು ಕರ್ಮಗಳು ಅಂತ ಮಗುನೇನೋ ಎತ್ತಬಿಟ್ಲ ಅಮ್ಮ. ಡಾಕ್ಟರ್ಗಳು ಒಪ್ಪಿಸ್ಬಿಟ್ಲು, ಸ್ವಾಮಿ ಈ ಮಗುನ ತಗೊಂಡೋಗಿ ಇಟ್ಕೊಂಡು ಈ ಮಗುನ್ ನೋಡ್ಲಾ ಜೀವನ ಮಾಡಿ ಹೊಟ್ಟೆ ಹೊರ್ಕೊಳಕ್ಕೆ ನಾವೇನಾದ್ರೂ ಕೆಲಸ ಮಾಡ್ಲಾ. ಜಗತ್ತಿನ ಏಕೈಕ ಒಬ್ಬ ವಿಚಿತ್ರವಾದ ಮಹಿಳೆ ಅಂತಂದ್ರೆ ಇವಳು ಬೆಟ್ಟಿ ಕಾಂಕ್ಲಿನ್ ಅಂತ ಇವಳ ಹೆಸರು. ಇಂಥವಳೊಬ್ಳು ನಮ್ಮ ಕಣ್ಣು ಮುಂದೆ ಇದ್ದಾಳೆ. ಕಾಲಜ್ಞಾನವನ್ನು ಸುಳ್ಳು ಮಾಡ್ಬೋದಿತ್ತು, ಮನುಷ್ಯ ಪ್ರಯತ್ನ ಆಗಲಿಲ್ಲ. ಆಗದೇ ಇರೋದರ ಕಾರಣ ನಾವು ಪ್ರಳಯವನ್ನ ಫೇಸ್ ಮಾಡಲೇ ಬೇಕಾಗತ್ತೆ. ನೋಡಿ, ಈಗ ಮಗುವಿಗೆ ಜನ್ಮ ಕೊಡ್ತಕ್ಕಂಥದ್ದು ಹೆಣ್ಣು, ಮಗುವಿಗೆ ಜನ್ಮ ಕೊಡ್ತಕ್ಕಂಥದ್ದು ಹೆಣ್ಣು, ಜನ್ಮ ಕೊಟ್ಟ ಮಕ್ಕಳಿಗೆ ಹಾಲು ಕುಡಿಸ್ತಕ್ಕಂಥದ್ದು ಕೂಡ ಹೆಣ್ಣೆ, ತಾಯಿನೇ. ಆದರೆ ವಿಜ್ಞಾನದ ಒಂದು ಆವಿಷ್ಕಾರ ಹೊಸದಾಗಿ ಒಂದು ಒಂದು ಇದಕ್ಕೆ ಕೈ ಇಟ್ಬಿಟ್ಟಿದೆ. ಅದು ಏನು ಅಂತ ಹೇಳಿದ್ರೆ, ಆ ಕ್ರೋಮೋಸೋಮ್ಸ್ಗಳನ್ನ, ವರ್ಣತಂತುಗಳನ್ನ ಇದು ಮಾಡಿ ಗಂಡಸರಿಗೆ ಅದನ್ನು ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಗಂಡಸರ ಎದೆಯ ಭಾಗಗಳನ್ನು ಬೆಳೆಸಿ ಅದರಿಂದ ಹಾಲು ಸ್ರವಿಸಂಗ್ ಮಾಡಿ ಮಕ್ಕಳಿಗೆ ಹಾಲು ಕುಡಿಸ್ತಕ್ಕಂಥ ಜವಾಬ್ದಾರಿಯನ್ನು ಗಂಡಸರು ಕೊಡ್ತಕ್ಕಂಥ ಪ್ರಯತ್ನವನ್ನು ಕೂಡ ವಿಜ್ಞಾನ ಇವತ್ತು ಸಾಧಿಸ್ತಾ ಇದೆ. ಅದರ ಬಗ್ಗೆ ಗಂಭೀರ ಲೇಖನ ಇದೆ. ಅಪ್ಪ ಹಾಲುಣಿಸಬಾರದೇಕೆ? ಅಪ್ಪ ಹಾಲುಣಿಸಬಾರದೇಕೆ? ಇದನ್ನ ಅದನ್ನೇ ಹೆಡ್ಲೈನ್ ಇದು, ಅದರ ಡೀಟೇಲ್ಸು ಇಲ್ಲಿ ಕಂಪ್ಲೀಟ್ ಬರೆದಿದ್ದಾರೆ. ಅಂದ್ರೆ ಎಷ್ಟು ಅಸಹಜ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅಂತಕ್ಕಂಥದ್ದನ್ನ ಗಮನಿಸಬಹುದು. ಇಲ್ಲಿ ನೋಡಿ, ಒಂದು ಎರಡು ತಲೆಗಳು ಪರಸ್ಪರ ಅಂಟ್ಕೊಂಡಿರ್ತಕ್ಕಂಥ ಈ ಮಗು, ಆ ಎರಡು ಮುಖಗಳ ಮಧ್ಯೆ ಒಂದು ಗಂಟು ಬಂದುಬಿಟ್ಟಿದೆ. ಇದರ ಮೂಲಕ್ಕೆ ನೀವು ಹೊರಟು ಬಿಡಿ. ನಾನಾಗ್ಲೇ ಹೇಳಿದೆ, ಇದಕ್ಕೆಲ್ಲ ಕಾರಣ ಅವ್ರು ಯಾರೋ ತಂದೆ ತಾಯಿಗಳು ಮಾಡಿದ ಪಾಪ ಕರ್ಮಗಳು ಇನ್ನೊಂದು ಕರ್ಮಗಳು ಅಂತಾರೆ ಸುಳ್ಳು. ಯಾರೋ ಮಾಡಿದ ಪಾಪ ಕರ್ಮಗಳಲ್ಲ, ಪರಿಸರವನ್ನ ಹಾಳು ಮಾಡ್ತಿರೋದರ ಪರಿಣಾಮ ಇವೆಲ್ಲಾನು. ಪರಿಸರವನ್ನು ಹಾಳು ಮಾಡ್ತಾ ಇರೋದರ ಪರಿಣಾಮ ಈ ತರ ಇದಕ್ಕೆ ದಾರಿ ಆಗ್ತಿದೆ. ಅವ್ರನ್ನೇನಂತೀವಿ, ಏನ್ ಪಾಪ ಮಾಡಿದ್ಲೋ ಅಂತ ಅವ್ನು ಉಟ್ಬಿಟ್ಟವನೆ ಅಂತಾರೆ. ಅನ್ಬಾರ್ದು ಪಾಪ ಅದಲ್ಲ. ಪರಿಸರ ಇವತ್ತು ಹಾಳು ಮಾಡಿರೋದರ ಪರಿಣಾಮ ಯಾರ ಹೊಟ್ಟೆಯಲ್ಲಿ ಬೇಕಾದ್ರೂ ಇಂಥ ವಿಚಿತ್ರಗಳು ನಡೀತವೆ, ಆಗ್ಬೋದು. ಅದಕ್ಕೆ ಯಾರ್ದೋ ಕರ್ಮ, ಅವ್ರು ಮಾಡಿದ ಪಾಪ ಅವೆಲ್ಲ ಅನ್ನಬಾರ್ದು. ಈಗ ನೋಡು, ಒಂದು ವಿಶೇಷ ಏನಿದೆ ಅಂತಂದ್ರೆ, ಪುರುಷ ಗರ್ಭಧಾರಣೆ ಆಧುನಿಕ ವೈದ್ಯಕೀಯದ ಪವಾಡ.
ಪುರುಷ ಗರ್ಭಧಾರಣೆ ಆಧುನಿಕ ವೈದ್ಯಕೀಯದ ಒಂದು ಪವಾಡ ಅಂತಕ್ಕಂಥ ಒಂದು ಲೇಖನ ಪ್ರಕಟ ಆಯಿತು. ಇದರಲ್ಲಿ ಗಂಡಸಿನ ಹೊಟ್ಟೆಯ ಒಳಗಡೆ ಗರ್ಭಕೋಶವನ್ನು ಅಳವಡಿಸಿದ್ರು. ಅಳವಡಿಸಿದ ಗರ್ಭಕೋಶಕ್ಕೆ ಎಕ್ಸ್ ಮತ್ತು ವೈ ಕ್ರೋಮೋಸೋಮ್ಸ್ಗಳನ್ನು ಸೇರಿಸಿದ್ರು. ಗಂಡಸು ಗರ್ಭ ಧರ್ಸಂಗ್ ಮಾಡಿದ್ರು. 10 ತಿಂಗಳ ಕಾಲ ಅವನ ಹೊಟ್ಟೆಯಲ್ಲಿ ಮಗುವನ್ನು ಬೆಳೆಸಿ ನಂತರ 10 ತಿಂಗಳ ನಂತರ ಮಗು ಚೆನ್ನಾಗಿ ಡೆವಲಪ್ ಆಗಿದೆ ಅಂತ ಗೊತ್ತಾದ ಮೇಲೆ ಆ ಗಂಡಸಿನ ಹೊಟ್ಟೆಯನ್ನ ಸಿಸೇರಿಯನ್ ಮಾಡಿ ಮಗುವನ್ನ ಹೊರಗಡೆ ತೆಗೆದ್ರು. ಮಗು ಆರೋಗ್ಯವಾಗಿದೆ, ಬಾಣಂತನೂ ಆರೋಗ್ಯವಾಗಿದ್ದಾನೆ. ಬಾಣಂತಿ ಅಲ್ಲ, ಬಾಣಂತ ಆರೋಗ್ಯವಾಗಿದ್ದಾರೆ. ಇದು ವೈದ್ಯಕೀಯ ಒಂದು ಇದರಲ್ಲಿ ಹೊಸ ಪವಾಡ ನೋಡಿ. ಇಂಥ ವಿಚಿತ್ರವಾದ ಮಕ್ಕಳು ಈ ವಾಣಿ ವೀಣಾ, ವಾಣಿ ವೀಣಾ, ಈ ತರದ ವಿಚಿತ್ರವಾದ ಮಕ್ಕಳು ಕರೋಡ್ಪತಿಗಳ ಮಟ್ಟೆ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಇವರು. ಆಂಧ್ರ ಪ್ರದೇಶದ ಜಮೀನುಗಳಲ್ಲಿ, ರಸ್ತೆಗಳಲ್ಲಿ, ರೋಡಿನ ಕೆಲಸಗಳಲ್ಲಿ ಕೂಲಿ ಕಾರ್ಮಿಕರಾಗಿ ದುಡಿತಿರ್ತಕ್ಕಂಥ ದಂಪತಿಗಳಿಗೆ ಹುಟ್ಟಿದ ಮಗು ವಾಣಿ ವೀಣಾ. ಮಗುನೇನ ಎತ್ತಬಿಟ್ಲ ಅಮ್ಮ, ಡಾಕ್ಟರ್ಗಳು ಒಪ್ಪಿಸ್ಬಿಟ್ಲು, ಸ್ವಾಮಿ ಈ ಮಗುನ್ ತಗೊಂಡೋಗಿ ಇಟ್ಕೊಂಡು ಈ ಮಗುನ್ ನೋಡ್ಲಾ ಜೀವನ ಮಾಡಿ ಹೊಟ್ಟೆ ಹೊರ್ಕೊಳಕ್ಕೆ ನಾವೇನಾದ್ರೂ ಕೆಲಸ ಮಾಡ್ಲಾ, ಇದನ್ನ ನನ್ನ ಕೈಲೇ ದಯವಿಟ್ಟು ಆಗಲ್ಲ ಸ್ವಾಮಿ, ನೀವೇನ್ ಬೇಕಾದ್ರೂ ಮಾಡ್ಕೊಂಬಿಡಿ, ನಾವು ಮಗುನ ಇಲ್ಲೇ ಬಿಟ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ರು ಅವರು. ಆ ಡಾಕ್ಟರ್ಗಳು ಏನ್ ಮಾಡಿದ್ರು, ಅಲ್ಲಿ ಕೂತಿರೋಂಥ ಡಾಕ್ಟರ್ಗಳು ಇಲ್ಲೇ ಕೂತಿದ್ದಾರೆ. ಅವರು ಆ ಮಗುವನ್ನ ಈ ವಯಸ್ಸಿನವರೆಗೂ ಸಾಕಿ ಅಲ್ಲಿನ ಸಂಘ ಸಂಸ್ಥೆಗಳು, ಸರ್ಕಾರಗಳ ಒಂದು ಅನುದಾನ, ಅವರ ಒಂದು ಸಹಾಯದ ಆಧಾರದ ಮೇಲೆ ಅವರನ್ನ ಕಳಿಸಿ ಆಪರೇಷನ್ ಮಾಡಿಸಿ ಕರ್ಕೊಂಬಂದ್ರು. ಇಬ್ಬರ ತಲೆನೂ ಆಪರೇಷನ್ ಮಾಡಿ ಅಮೆರಿಕಾದಲ್ಲಿ ಬಂದಿದ್ದಾರೆ. ಈಗ ವಾಣಿ ಸಪರೇಟು, ವೀಣಾ ಸಪರೇಟು ಇದ್ದಾರೆ. ಇದೊಂದು ಅದ್ಭುತವಾದ ವಿಚಾರ ಇದು. ನೋಡಿ, ಜಗತ್ತಿನ ಎಲ್ಲಾ ಮನುಷ್ಯರಿಗೆ ಯಾವುದೇ ದೇಶಕ್ಕೆ ಹೋಗ್ಬಿಡಿ, ಯಾರು ಹೆಂಗಿದ್ರು, ಒಬ್ರು ಕಪ್ಪಗಿದ್ರು, ಒಬ್ರು ಬೆಳಗಿದ್ರು, ಒಬ್ರು ನೀಗ್ರೋಗಳ ತರ ಇದ್ರು, ಆಫ್ರಿಕಾದವ್ರು ಹೆಂಗವ್ರು ಹಿಂಗವ್ರು, ಇದು ವೈವಿಧ್ಯ, ಕಲರ್ ಬಣ್ಣ ಅಂದ್ರೆ ವೈವಿಧ್ಯತೆ ಇರ್ಬೋದು. ಆದರೆ ಎಲ್ರಿಗೂ ಕೈ ಎರಡು, ಕಾಲೆರಡು, ಕಣ್ಣೆರಡು, ಕಿವಿ ಎರಡು, ಮೂಗೊಂದು, ಬಾಯೊಂದು, ಇದು ಸಹಜ. ಕಾಲುಗಳಲ್ಲಿ ಎಡಗಾಲು ಬಲಗಾಲು ಕಾಮನ್, ಎಲ್ಲಿಂದ ಎಲ್ಲಿಗೆ ಹೋಗ್ರಿ. ಆದರೆ ಜಗತ್ತಿನ ಏಕೈಕ ಒಬ್ಬ ವಿಚಿತ್ರವಾದ ಮಹಿಳೆ ಅಂತಂದ್ರೆ ಇವಳು ಬೆಟ್ಟಿ ಕಾಂಕ್ಲಿನ್ ಅಂತ ಇವಳ ಹೆಸರು. ಇವಳು ಎರಡೂ ಕಾಲುಗಳು ಇವಳಿಗೆ ಎಡಗಾಲು. ಚಿತ್ರವನ್ನ ಬಹಳ ಕ್ಲೀನಾಗಿ ಗಮನಿಸಿ ನೋಡಿ. ಇವಳಿಗೆ ಎರಡೂ ಕಾಲು ಎಡಗಾಲು, ಬಲಗಾಲಿಲ್ಲ. ಪಾದವನ್ನೇ ನೋಡಿ, ನಾವು ಎರಡೂ ಪಾದಗಳನ್ನ ಜೊತೆ ಜೊತೆಯಲ್ಲಿ ಒಟ್ಟಿಗೆ ಇಟ್ಟಾಗ ಎರಡೂ ಹೆಬ್ಬೆರಳುಗಳು ಒಂದೇ ಕಡೆ ಬರಬೇಕು. ಆದ್ರೆ ಇವಳಿಗೆ ಎರಡು ಹೆಬ್ಬೆರಳು ಒಂದು ಕಡೆ ಇಲ್ಲ, ಒಂದು ಈ ಕಡೆ ಇದೆ, ಒಂದು ಆ ಕಡೆ ಇದೆ. ವಿಚಿತ್ರ ಏನಪ್ಪಾ ಅಂತಂದ್ರೆ, ಅವಳು ಚಪ್ಪಲಿ ಅಂಗಡಿಗೆ ಹೋದ್ರೆ ಚಪ್ಪಲಿ ಎರಡು ಜೊತೆ ಖರೀದಿ ಮಾಡ್ಬೇಕು, ಬಲಗಾಲ್ ನೋವು ಬಿಸಾಕ್ಬೇಕು, ಎಡಗಾಲ್ ನೋವನ್ನ ಹಾಕೊಳ್ಬೇಕು. ಬೂಟ್ ಖರೀದಿ ಮಾಡಿದ್ರು ಎರಡು ಜೊತೆ ಖರೀದಿ ಮಾಡ್ಬೇಕು, ಬಲಗಾಲ್ ನೋವು ಬಿಸಾಕ್ಬೇಕು, ಎಡಗಾಲ್ ನೋವು ಹಾಕೋಬೇಕು. ಯಾಕಂದ್ರೆ ಬೋತ್ ಲೆಗ್ಸ್ are left. ಎರಡು ಎಡಪಾದಗಳನ್ನೇ ಹೊಂದಿರತಕ್ಕಂಥ ವಿಚಿತ್ರವಾದ ಮಹಿಳೆ. ಆಮೇಲೆ ಒಳ್ಳೆ ನಾಟ್ಯ ಕಲಾವಿದೆ.
ಅವಳು ನನ್ನ ಕಾಲ್ನೇ ಹಿಂಗಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ಕಾಲ್ನೇ ಗಮನಿಸಿ ನೋಡ್ತಾರೆ ಅಂತೇಳಿ ಬೂಟ್ ಯೂಸ್ ಮಾಡ್ತಾಳೆ. ಆ ಥರದ ಒಬ್ಬ ವಿಚಿತ್ರವಾದ ಮಹಿಳೆ, ಜಗತ್ತಿನ ಏಕೈಕ ವಿಚಿತ್ರವಾದ ಮಹಿಳೆ ಇಂಥವಳೊಬ್ಬಳು ನಮ್ಮ ಕಣ್ಣು ಮುಂದೆ ಇದ್ದಾಳೆ. ಇವು ಈ ತರದ ವಿಚಿತ್ರ ವಿಸ್ಮಯಗಳು, ಈ ವಿದ್ಯಮಾನಗಳು ಮುಂದಕ್ಕೆ ಹೀಗೆ ಸಂಭವಿಸುತ್ತೆ ಅಂತಕ್ಕಂಥದ್ರ ಬಗ್ಗೆ ಎಚ್ಚರಿಕೆ ಕೊಟ್ಟರು. ಇಂಥವು ಆಗದ ಹಾಗೆ ಏನಾದರೂ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕಾಗಿ ಕಾಲಜ್ಞಾನ ಬರೆಯುವಾಗೆ ಅದನ್ನ ಏನ್ ಹೇಳಿದ್ದಾರೆ, ಮುಂದೆ ಜಗತ್ತಲ್ಲಿ ಈ ತರ ಸಂಭವಿಸುತ್ತೆ, ಈ ತರ ಸಂಭವಿಸದೆ ಇರಬೇಕು ಅನ್ನೋದಾದ್ರೆ ನೀವು ಈ ಪರಿಸರವನ್ನ ಚೊಕ್ಕಟವಾಗಿ ಇಟ್ಕೊಳ್ತಕ್ಕಂಥ, ಪರಿಸರವನ್ನ ಸಂರಕ್ಷಣೆ ಮಾಡ್ಕೊಳ್ತಕ್ಕಂಥ, ಹೊಸ ಸಂಪನ್ಮೂಲಗಳನ್ನ ಹಾಳು ಮಾಡದೆ ಉಳಿಸಿ ಬೆಳೆಸ್ಕೊಳ್ತಕ್ಕಂಥ ಪ್ರಜ್ಞೆ ನಿಮ್ಮಲ್ಲಿ ಬರಲಿ ಅಂತ ಎಚ್ಚರಿಸೋದಕ್ಕಾಗಿ ಕಾಲಜ್ಞಾನದ ರೂಪದಲ್ಲಿ ವಚನಗಳು ಬರೆದರು. ಅದನ್ನ ಧಿಕ್ಕರಿಸಿದ್ದೇ ಪ್ರಳಯಕ್ಕೆ ದಾರಿ. ಅದನ್ನ ಧಿಕ್ಕರಿಸ್ತಾ ಇರೋದೇ ಪ್ರಳಯಕ್ಕೆ ದಾರಿ ಆಗ್ತಾ ಇದೆಯೇ ಹೊರತು ಕಾಲಜ್ಞಾನ ಸುಳ್ಳಲ್ಲ. ಕಾಲಜ್ಞಾನವನ್ನು ಸುಳ್ಳು ಮಾಡ್ಬೋದಿತ್ತು, ಮನುಷ್ಯ ಪ್ರಯತ್ನ ಆಗ್ಲಿಲ್ಲ. ಆಗದೇ ಇರೋದರ ಕಾರಣ ನಾವು ಪ್ರಳಯವನ್ನ ಫೇಸ್ ಮಾಡಲೇಬೇಕಾಗತ್ತೆ. ಇದು ಸತ್ಯ, ಇದು ಸತ್ಯ ಘಟನೆ.